ಆದರೆ ನಮ್ಮ ರಾಮಾಯಣ ಮಹಾಭಾರತಗಳು ನೈತಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ ಯಾವುದೇ ರೀತಿ ಅನಲೈಸ್ ಮಾಡಿದ್ರೂ ಉತ್ತರ ಕೊಡುವ ಶಕ್ತಿ.
ಮಾಡಿ ಶ್ರೀ ಹರಿಯ ಕೃಪಾ ಕಟಾಕ್ಷದಿಂದ ಕೀರ್ತಿಶಾಲಿಗಳಾಗಿ ಬಾಳಿ ಪ್ರಜಾಜನರನ್ನು ಶಾಂತಿ ಸದ್ಧರ್ಮಗಳಿಂದ ಬಾಳಿಸಿ ದೇಶವನ್ನು ಬೆಳಗಿಸಿದ ಸೂರ್ಯವಂಶದ ಚಕ್ರವರ್ತಿಗಳ ಅಪರಿಮಿತ ಅನುಪಮ ಶೌರ್ಯ ಗುಣಾತಿಶಯಗಳು ಅವರ್ಣನೀಯವೆಂದರೆ ಅತಿಶಯ. ಇದು ಸುಂದರ ಸರಳ ಲಲಿತ ಗದ್ಯ ಶೈಲಿಯಲ್ಲಿ ಬರೆದಂತಹ ರಾಮಾಯಣ. ಕಾಮರ್ಸ್ ಸೆಟ್ ಮಾಡಿ ಎಲ್ರಿಗೂ ರೀಚ್ ಆಗುವಂಗೆ ಮಾಡಿದ್ದೀವಿ. ಒಂದು ಸಾಫ್ಟ್ ಕಾಪಿಯನ್ನು ಅವರು ಆನ್ಲೈನಲ್ಲಿ 1.comನಲ್ಲಿ
ಬಾಲಕೃಷ್ಣ ಭಟ್ ಅವರು, ಶ್ರೀಯುತ ಬಾಲಕೃಷ್ಣ ಭಟ್ ಅವರು
ಸುಮಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಅದರಲ್ಲಿ ಮೇರು ಕೃತಿಗಳಾಗಿ ಶ್ರೀರಾಮ ಕಥಾಮಂಜರಿ ಮತ್ತು ಶ್ರೀಕೃಷ್ಣ ಕಥಾಮಂಜರಿ ಅನ್ನುವಂತಹ ಎರಡು ಗದ್ಯ ಕಾವ್ಯಗಳು. ಇದು ಸುಂದರ ಸರಳ ರಾಮಾಯಣ ಸಂಪೂರ್ಣ ರಾಮಾಯಣ, ಸುಂದರ ಸರಳ ಮಹಾಭಾರತ ಸಂಪೂರ್ಣ ಮಹಾಭಾರತ. ಈ ಪುಸ್ತಕಗಳನ್ನು ಅವರು ಸಣ್ಣ ಸಣ್ಣ ವಾಲ್ಯೂಮಲ್ಲಿ, ಇದು 5 ವಾಲ್ಯೂಮ್ಗಳಾಗಿ ಬಿಡುಗಡೆ ಮಾಡಿದರು. ಪುನಃ 2018ರಲ್ಲಿ ಅವರ ಹೆಸರಿನಲ್ಲಿ ಒಂದು ಟ್ರಸ್ಟ್ ಮಾಡಿ ಈ ಪುಸ್ತಕಗಳನ್ನು ನಾವು ಒಂದೇ ವಾಲ್ಯೂಮಲ್ಲಿ ರಾಮಾಯಣ, ಒಂದೇ ವಾಲ್ಯೂಮಲ್ಲಿ ಅಂದರೆ ಶ್ರೀಕೃಷ್ಣ ಕಥಾಮಂಜರಿ ಮಹಾಭಾರತ ಅಂತ ಹೇಳಿ ಬಿಡುಗಡೆ ಮಾಡಿ, ಅದು ಯಡಿಯೂರಪ್ಪನವರು ಬಿಡುಗಡೆ ಮಾಡಿದ್ದು. ಈಗ ನಾವೊಂದು ಕೋಟಿ ರಾಮಾಯಣ ಮತ್ತು ಮಹಾಭಾರತ ಪುಸ್ತಕಗಳ ಅಭಿಯಾನ ಅಂತ ಒಂದು ಬೃಹತ್ ಆಕಾಂಕ್ಷೆಯನ್ನು ಇಟ್ಕೊಂಡು ಈ ಪ್ರಾಜೆಕ್ಟನ್ನು ಶುರು ಮಾಡಿದ್ದೀವಿ. ಏನಂತಂದ್ರೆ, ಈ ಪುಸ್ತಕಗಳು ಮಾತ್ರ ಅಲ್ಲ, ರಾಮಾಯಣ ಮಹಾಭಾರತಕ್ಕೆ ಸಂಬಂಧಪಟ್ಟ ಸುಮಾರು ಲೇಖಕರು ಎಲ್ಲ ಭಾಷೆಯಲ್ಲೂ ಇದ್ದಾರೆ. ಆಯಾಯ ರಾಜ್ಯಗಳಿಗೆ ಸಂಬಂಧಪಟ್ಟ ಅಲ್ಲಿನ ರಾಮಾಯಣ ಮತ್ತು ಮಹಾಭಾರತ ಪುಸ್ತಕಗಳನ್ನ ನಾವು ನೆಟ್ವರ್ಕ್ ಮಾಡಿ ಕಲೆಕ್ಟ್ ಮಾಡಿಕೊಂಡು, ಅಂದರೆ ಖರೀದಿಸಿಕೊಂಡು ಸ್ಪಾನ್ಸರ್ಸ್ಗಳ ಮೂಲಕ ಅಲ್ಲಿನ ಲೋಕಲ್ ಶಾಲೆಗಳಿಗೆ ಅಥವಾ ಓದುಗರಿಗೆ, ಲೈಬ್ರರಿಗಳಿಗೆ ರೀಚ್ ಮಾಡುವಂಥ ಒಂದು ಇದು ದೊಡ್ಡ ಪ್ರಾಜೆಕ್ಟ್. ಕರ್ನಾಟಕದಲ್ಲಿ ನಮ್ಮದೇ ಇದೆ ರಾಮಾಯಣ ಮತ್ತು ಮಹಾಭಾರತ ಮಾತ್ರ ಅಲ್ಲ, ಇನ್ನು ಬೇರೆ ಬೇರೆ ಆನಂದ ರಾಮಾಯಣ, ಹೀಗೆ ನಮ್ಮ ಕರ್ನಾಟಕ ಭಾರತ ಕಥಾಮಂಜರಿ, ಕುಮಾರವ್ಯಾಸ, ಹೀಗೆ ಹಲವಾರು ಪುಸ್ತಕಗಳನ್ನ ಕಲೆಕ್ಟ್ ಮಾಡಿ ನಾವು ಕೊಡಬೇಕು ಅಂತ ಅಭಿಯಾನದ ಒಂದು ಆಬ್ಜೆಕ್ಟಿವ್. ಅಂದರೆ 1 ಕೋಟಿ ಜನ, 1 ಕೋಟಿ ರೀಡರ್ಸ್ಗಳನ್ನ ರೀಚ್ ಮಾಡಬೇಕು ಅನ್ನೋದು ಒಂದು ಬೃಹತ್ ಆಕಾಂಕ್ಷೆ.
ಇದು ಮುಖ್ಯವಾಗಿ ನನಗೆ ತುಂಬಾ ವರ್ಷಗಳಿಂದ ಇದ್ರ ಬಗ್ಗೆ ಒಲವಿತ್ತು. ರಾಮಾಯಣ ಮಹಾಭಾರತ ನಮ್ಮ ದೇಶದ ಪುಸ್ತಕಗಳು. ಇದು ಜಾಸ್ತಿ ಹೇಳಿದ್ರೆ ಪುಸ್ತಕದ ಬದನೆಕಾಯಿ ಅನ್ಸುತ್ತೆ, ಕ್ಷಮೆ ಇರಲಿ. ಆದರೆ ಎಷ್ಟು ಹೇಳಿದ್ರು ಅದು ಹೃದಯದಿಂದಾನೇ ಬರುವಂತಹ ವಿಚಾರ. ಯಾತಕ್ಕಿಂದ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಬಾಲ್ಯದ ನೆನಪಿಗೆ ಹೋದ್ರೆ ನಮ್ಮ ತಾತ ಎಲ್ಲ ಈಗ ಜಸ್ಟ್ ಒಂದು 30-40 ವರ್ಷಗಳ ಹಿಂದೆ ನಮ್ಮ ತಾತ ಜಗಲಿ ಮೇಲೆ ಕೂತು ಸಂಜೆ 6 ಗಂಟೆ ಆದರೆ ರಾಮಾಯಣ ಮತ್ತೆ ಮಹಾಭಾರತ 1 ಗಂಟೆ ಓದೋರು, ಕೇಳಿಸ್ಕೊಳ್ಳಿ ಬಿಡ್ಲಿ. ಅವರು ಪ್ರತಿನಿತ್ಯ ನಿಯಮಿತ ಅಭ್ಯಾಸ ಅದು.
ಹಾಗಾಗಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಓಡಾಡ್ತಾನೋ ಕೆಲಸ ಮಾಡ್ತಾನೋ ಆಟ ಆಡ್ತಾನೋ ಮನೆಯಲ್ಲಿರೋ ಮಕ್ಕಳು, ಹಿರಿಯರು, ಹೆಂಗಸರು ಎಲ್ರಿಗೂ ರಾಮಾಯಣ ಮಹಾಭಾರತ ಕಥೆಗಳೆಲ್ಲ ಸಣ್ಣ ಸಣ್ಣ ವಿಷಯಗಳು ತಲೆಗೆ ಹೋಗ್ತಾ ಇತ್ತು. ಇದು ನಿತ್ಯ ನಿರಂತರವಾಗಿ ನಡೀತಾ ಇತ್ತು. ನಮ್ಮ ಮನೆಗಳಲ್ಲಿ, ಭಾರತ ದೇಶದ ಎಲ್ಲ ಮನೆಗಳಲ್ಲಿ ಇದು ನಿರಂತರವಾಗಿ ನಡ್ಕೊಂಡು ಬಂದಿತ್ತು. ಆದರೆ ನಮ್ಮ ರಾಮಾಯಣ ಮಹಾಭಾರತಗಳು ನೈತಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ ಯಾವುದೇ ರೀತಿ ಅನಲೈಸ್ ಮಾಡಿದ್ರೂ ಉತ್ತರ ಕೊಡುವ ಶಕ್ತಿಯನ್ನು ಹೊಂದಿದೆ. ನಾವು ಎಷ್ಟೋ ಜನ ಉತ್ತರ ಕೊಡ್ತಾ ಬಂದ್ಬಿಟ್ಟಿದ್ವಿ. That is ಅದು ಒಂದು ಹೆಮ್ಮೆ ನಮ್ಮದು. ಅಂಥ ಅತ್ಯುತ್ಕೃಷ್ಟವಾದ ಕಾದಂಬರಿಗಳು ಒಂದು ದೊಡ್ಡ ಆಸ್ತಿ ನಮ್ಮ ದೇಶದಲ್ಲಿ, ನಮ್ಮ ಸಮಾಜಕ್ಕೆ. ಅದನ್ನ ನಾವು ಇಟ್ಕೊಂಡು ಇವತ್ತು ನಮ್ಮ ಕಥೆಗಳು ನಮಗೆ ಗೊತ್ತಿಲ್ಲ. ಚಿರಂಜೀವಿ ಯಾರು ಗೊತ್ತು, ಅಮಿತಾಬ್ ಬಚ್ಚನ್ ಯಾರು ಗೊತ್ತು, ಶಾರುಖ್ ಖಾನ್ ಗೊತ್ತು ನಮಗೆ, ರಾಮಕೃಷ್ಣರು ಗೊತ್ತಿಲ್ಲದಿರುವುದು ನಾನು ಆಸ್ತಿಕರ ಮಟ್ಟಿಗೆ ಮಾತ್ರ ನಾನು ಹೇಳ್ತಾ ಇಲ್ಲ. ನೀವು ನಂಬಿ ಬಿಡಿ, ದೇವರನ್ನ ನಂಬಿ, ಸಂಪ್ರದಾಯ ನಂಬಿ ಬಿಡಿ, ಅದೆಲ್ಲ ಒತ್ತಟ್ಟಿಗಿರ್ಲಿ. ನಮ್ಮ ಆದ್ಯ ಕರ್ತವ್ಯ ನಮ್ಮ ಪರಂಪರೆಯಲ್ಲಿ, ನಮ್ಮ ಇತಿಹಾಸದಲ್ಲಿ ಬಂದಿರುವ ನಮ್ಮ ಆಸ್ತಿಗಳನ್ನ ನಾವು ತಿಳ್ಕೋಬೇಕು. ನಮ್ಮ ದೇಶದ ಹೆಸರೇನು ಅಂದ್ರೆ ಗೊತ್ತಿರಬೇಕು ಅಂತಂದ್ರೆ ಅವನು ಒಬ್ಬ ಭಾರತ ದೇಶದ ಭಕ್ತನಾಗಬೇಕಾಗಿಲ್ಲ, ಅದವನು ಅವನ ನೈತಿಕ ಜವಾಬ್ದಾರಿ. ಹಾಗೆ ಇದು ಕೂಡ ನಮ್ಮ ದೇಶದ ಪರಂಪರೆಯಲ್ಲಿ ಬಂದಿರುವ, ನಮ್ಮ ಇತಿಹಾಸದಲ್ಲಿ ಬಂದಿರುವ ಈ ಡಾಕ್ಯುಮೆಂಟ್ಸ್ ಅನ್ನ, ಈ ಪಾತ್ರಗಳನ್ನ ತಿಳ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ.
ಅದೇ ನಾವು ಕೋಟಿ ರಾಮಾಯಣ ಮತ್ತು ಮಹಾಭಾರತ ಅಭಿಯಾನ, ಪುಸ್ತಕಗಳ ಅಭಿಯಾನ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಇದು ಆಲ್ರೆಡಿ ನಮ್ಮ ತಂದೆಯವರು ರಾಮಾಯಣ ಮತ್ತು ಮಹಾಭಾರತ, ಶ್ರೀಕೃಷ್ಣ ಕಥಾಮಂಜರಿ ಮತ್ತು ಶ್ರೀರಾಮ ಕಥಾಮಂಜರಿ ಅನ್ನುವಂಥ ಪುಸ್ತಕಗಳನ್ನ ನಾವು ಬಿಡುಗಡೆ ಮಾಡಿ ಅವರ ಟ್ರಸ್ಟಿನ ಹೆಸರಿನಲ್ಲಿ ಈಗ ಆಲ್ರೆಡಿ ತುಂಬ ಜನಪ್ರಿಯತೆಯನ್ನು ಪಡ್ಕೊಂಡಿದೆ. ಆದರೆ ಈಗ ಇನ್ನು ಹೆಚ್ಚು ಓದುಗರನ್ನ, ಕರ್ನಾಟಕದಾದ್ಯಂತ ಹೆಚ್ಚು ಹೆಚ್ಚು ಓದುಗರು ಮತ್ತು ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಭಾರತೀಯ ಬೇರೆ ಬೇರೆ ರಾಜ್ಯಗಳಿಗೆ ರೀಚ್ ಮಾಡಬೇಕು ಅನ್ನೋವಂಥ ಒಂದು ಅಭಿಯಾನ. ಹಾಗಾಗಿ ಇದು ಆಲ್ರೆಡಿ ನಡೀತಾ ಇರುವಂಥ ಪ್ರೋಗ್ರಾಮ್. ಕಳೆದ 4 ವರ್ಷದಿಂದ ಸುಮಾರು ಒಂದು 4000 ಪುಸ್ತಕಗಳನ್ನ ನಾವು ಈ ರೀತಿ ಅಭಿಯಾನದ ಮೂಲಕ ಕಾರ್ಪೊರೇಟ್ ಸೆಕ್ಟರ್ಗಳ ಸಹಕಾರದಿಂದ, ಇದು ದಾನಿಗಳ ಸಹಕಾರದಿಂದ, ಪ್ರಾಯೋಜಕತ್ವದಲ್ಲಿ ನಾವು ರೀಚ್ ಆಗ್ತಾ ಇದ್ದೀವಿ. ಇನ್ನೂ ಇದು ದೊಡ್ಡದಾಗಿ ರೀಚ್ ಆಗಬೇಕು ಅನ್ನುವಂಥದ್ದು ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ವಿ. ಸರ್, ಇದು ನಮ್ಮ ತಂದೆ ಬರೆದಂತಹ ರಾಮಾಯಣ ಪುಸ್ತಕ. ಇದು ಸುಂದರ ಸರಳ ಲಲಿತ ಗದ್ಯ ಶೈಲಿಯಲ್ಲಿ ಬರೆದಂತಹ ರಾಮಾಯಣ ಮತ್ತು ಮಹಾಭಾರತ. ಹಾಗೆ ಇದನ್ನು ಶೃಂಗೇರಿ ಜಗದ್ಗುರುಗಳು, ದೊಡ್ಡರಂಗೇಗೌಡರು, ಮತ್ತು ದೇವೇಗೌಡರು, ಮತ್ತು ಯಡಿಯೂರಪ್ಪನವರು, ಇವರೆಲ್ಲ ಭಾಳ ಮತ್ತು ಕರ್ನಾಟಕದ ಹಲವಾರು ಸಾಹಿತಿಗಳು, ಏನು ಪತ್ರಿಕೆಗಳು ಇದನ್ನು ಮೆಚ್ಚಿ ಇದು ತುಂಬ ಡಿಫ್ರೆಂಟ್ ಇದೆ ಅಂತೇಳಿ ಆಲ್ರೆಡಿ ಅದಕ್ಕೆ ರಿವ್ಯೂಸ್ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಬೇರೆ ರಾಮಾಯಣಗಳ ಬಗ್ಗೆ ನಮಗೆ ಭಿನ್ನಾಭಿಪ್ರಾಯ ಅಂತಿಲ್ಲ. ನಮ್ಮ ಟ್ರಸ್ಟ್ನಲ್ಲಿ ಬೆಳೆದಂಥ ಈ ಪುಸ್ತಕ ಓದುಗರಿಗೆ ಓದಿಸಿಕೊಂಡು ಹೋಗುತ್ತೆ, ಕಥಾರೂಪಕವಾಗಿದೆ, ಇದು ಕಥಾಮಂಜರಿಗಳು. ಹಾಗಾಗಿ ಮಕ್ಕಳಿಗೆ ಲಿಮಿಟೆಡ್ ವೊಕ್ಯಾಬ್ಯುಲರಿ ಇರೋರಿಗೂ ಕೂಡ ಈ ಪುಸ್ತಕಗಳು ಭಾಳ ಓದಿಸ್ಕೊಂಡು ಹೋಗುತ್ತೆ ಅನ್ನೋದು, ಮಾಹಿತಿಯನ್ನು ಹೆಚ್ಚು ಕೊಡುತ್ತೆ ಅಂತ ಹೇಳುವಂಥದ್ದು ಇಲ್ಲಿ ಎಲ್ಲರೂ ಉಲ್ಲೇಖ ಮಾಡಿರುವಂಥದ್ದು. ಅದಕ್ಕೆ ಹಾಗಾಗಿ ನಾವು ರೀಚ್ ಮಾಡಬೇಕು ಅಂತೇಳಿ ಈ ಅಭಿಯಾನವನ್ನು ಇದೀಗ ಒಂದುಡೋ.ಕಾಮ್ ಅಂತೇಳಿ ಒಂದು .ಕಾಮಲ್ಲಿ ನಾವು ಇ-ಕಾಮರ್ಸ್ ಸೆಟ್ ಮಾಡಿ ಎಲ್ರಿಗೂ ರೀಚ್ ಆಗುವಂಗೆ ಮಾಡಿದ್ದೀವಿ. ಒಂದು ಸಾಫ್ಟ್ ಕಾಪಿಯನ್ನು ಅವರು ಆನ್ಲೈನಲ್ಲಿ ಒಂದುಡೋ.ಕಾಮ್ನಲ್ಲಿ www.ondudo.comನಲ್ಲಿ ಅವರು ಓದ್ಬೋದು. ಅದಕ್ಕೆ 80 ರೂಪಾಯಿ ಅವರು ಸಬ್ಸ್ಕ್ರಿಪ್ಷನ್ ಚಾರ್ಜು. ಅಥವಾ ಅದನ್ನು ಹಾರ್ಡ್ ಕಾಪಿಯನ್ನು ಕೂಡ ಅದರಲ್ಲೇ ಆರ್ಡ್ರ್ ಮಾಡ್ಕೊಳ್ಬೋದು. ಸೊ ಹೀಗಾಗಿ ಇ-ಕಾಮರ್ಸ್ ಸೆಟ್ ಮಾಡಿದ ಕಾರಣ ಎಲ್ರಿಗೂ ರೀಚ್ ಆಗುವಂಗೆ ನಾವು ಈಸಿಯಾಗಿ ಮಾಡಿಕೊಟ್ಬಿಟ್ಟಿದ್ದೀವಿ ಅದನ್ನು. ಹಾರ್ಡ್ ಕಾಪಿಗೆ 1250 ರೂಪಾಯಿ ಒಂದು ಕಾಪಿಗೆ. ಬಟ್ ಅದರಲ್ಲಿ ಅವರಿಗೆ ಆನ್ಲೈನ್ ಹೋದಾಗ ಅವರಿಗೆ ಡಿಸ್ಕೌಂಟ್ ಇದೆಲ್ಲ ಬಂದು it will come down. So ಹಾಗಾಗಿ ಅವೈಲಬಿಲಿಟಿ ಈಗ ಆಲ್ರೆಡಿ ಇ-ಕಾಮರ್ಸಲ್ಲಿ ಇದೆ. ಜೊತೆಗೆ ಕೆಲವು ಜನ ಸ್ಪಾನ್ಸರ್ಸ್ ಯಾರ್ಯಾರು ಮಾಡ್ತಾರೆ ಅವರಿಗೆ ಇದು ಭಾಳ ಸಹಕಾರಿಯಾಗಿದೆ. ಅವರ ಬರ್ತ್ಡೇ ಲೆಕ್ಕದಲ್ಲಿ ಅವ್ರು ಓದಿದ ಸ್ಕೂಲಿಗೆ 10 ಬುಕ್ಸು, 20 ಬುಕ್ಸ್ ಅಂತೇಳಿ ತುಂಬ ಜನ ಕೊಟ್ಟಿದ್ದಾರೆ. ಅದೇ ಸಹಕಾರವನ್ನು ಈಗ ಮುಂದುವರಿಸಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.